ನಮಸ್ಕಾರ, ಕರ್ನಾಟಕ ಧ್ವನಿ ವೀಕ್ಷಕರಿಗೆ ಸ್ವಾಗತ. ಇಂದು ನಮ್ಮ ಕರ್ನಾಟಕ ಧ್ವನಿ ಯೂಟ್ಯೂಬ್ ಚಾನಲ್‌ಗೆ ಎರಡನೇ ವರ್ಷದ ಸಂಭ್ರಮ. ಹಾಗಾಗಿ ನಮ್ಮೆಲ್ಲ ವೀಕ್ಷಕರಿಗೆ ಹಾಗೂ ಕರ್ನಾಟಕ ಧ್ವನಿ ಚಾನಲನ್ನು ಇಷ್ಟು ಎತ್ತರಕ್ಕೆ ಬೆಳೆಸಿದ ಮತ್ತು ಅದಕ್ಕೆ ಕಾರಣಕರ್ತರಾದಂಥ ಎಲ್ಲರಿಗೂ ನಾವು ಅಭಾರಿ. ಸಮಗ್ರ ವಸ್ತುನಿಷ್ಠ ವರದಿಯನ್ನು ಪ್ರಸಾರ ಮಾಡಿ ಹೊಸ ವಿಚಾರ ಸುದ್ದಿಗಳನ್ನು ಸಮಾಜಕ್ಕೆ ನೀಡುವುದು ನಮ್ಮ ಜವಾಬ್ದಾರಿ. ಕರ್ನಾಟಕ ಧ್ವನಿ ಚಾನಲ್ 1000ಕ್ಕಿಂತಲೂ ಹೆಚ್ಚು ವಸ್ತುನಿಷ್ಠ ವರದಿಗಳನ್ನು, ವಿಡಿಯೋಗಳನ್ನು ಅಪ್ಲೋಡ್ ಮಾಡಿ ಜನಸಮುದಾಯದ ಮುಂದೆ ಇಟ್ಟಿದೆ. ಅದನ್ನು ನೀವೆಲ್ಲರೂ ನೋಡಿದ್ದೀರಿ ಮತ್ತು ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದೀರಿ. ಸಾಮಾಜಿಕ, ರಾಜಕೀಯ, ಆರ್ಥಿಕ, ರೈತರ, ಆದಿವಾಸಿಗಳ, ತಳ ಸಮುದಾಯದ ಜನರ ಕುರಿತಾದ ವರದಿಗಳನ್ನು ವಸ್ತುನಿಷ್ಠವಾಗಿ ಜನರ ಮುಂದೆ ಇಟ್ಟಿದ್ದೇವೆ ಎನ್ನುವ ಭರವಸೆ ನಮ್ಮದು. ಸೌಜನ್ಯ ಪ್ರಕರಣ ಸಂಬಂಧ ನ್ಯಾಯಕ್ಕಾಗಿ ಆಗ್ರಹಿಸಿ ವಿಡಿಯೋ ಪ್ರಸಾರವನ್ನು ಮಾಡಿದ್ದೇವೆ. ಹಾಗೆಯೇ ಜನಸಾಮಾನ್ಯರ ಕಷ್ಟಗಳಿಗೆ ಕರ್ನಾಟಕ ಧ್ವನಿ ಧ್ವನಿಯಾಗಿಯೇ ನಿಂತಿದೆ ಮತ್ತು ಇದೀಗ ರಾಜ್ಯವೇ ಬೆಚ್ಚಿ ಬೀಳುವಂತಹ ಸಂದರ್ಭದಲ್ಲಿ ನಾವಿದ್ದೇವೆ. ಇಂತಹ ದುರಿತ ಕಾಲದಲ್ಲೂ ಕೂಡ ನಾವು ಜನರ ಕಷ್ಟದ ಜೊತೆಗೆ ನಿಲ್ಲುತ್ತೇವೆ. ಅಸಹಜ ಸಾವುಗಳ ತನಿಖೆಯ ಈ ಸಂದರ್ಭದಲ್ಲಿ ನಾವು ನೊಂದವರ ಪರ ನಿಲ್ಲುತ್ತೇವೆ ಎಂದು ಗಟ್ಟಿ ಧ್ವನಿಯಲ್ಲೇ ಮತ್ತೆ ಮತ್ತೆ ಹೇಳುತ್ತೇವೆ. ಕರ್ನಾಟಕ ಧ್ವನಿ ಚಾನಲ್ 2 ವರ್ಷ ಪೂರೈಸಿದೆ. ದೇಶ ಮಾತ್ರವಲ್ಲದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ನಮ್ಮ ವಿಡಿಯೋಗಳನ್ನು ವೀಕ್ಷಿಸುವ ಜನರು ಇರುವುದು ನಮ್ಮ ಹೆಮ್ಮೆ. ಹಾಗೆ 9 ಲಕ್ಷಕ್ಕೂ ಹೆಚ್ಚು ಜನರು ಇಲ್ಲಿಯ ವಿಡಿಯೋಗಳನ್ನು ನೋಡಿದ್ದೀರಿ ಮತ್ತು ಪ್ರೋತ್ಸಾಹವನ್ನು ಕೂಡ ನೀಡಿದ್ದೀರಿ. ಈಗಾಗಲೇ ನಮ್ಮ ಚಾನಲ್ಗೆ 5534 ಚಂದಾದಾರರು ಇದ್ದೀರಿ. ಇದು ನಮ್ಮ ಉತ್ಸಾಹವನ್ನು ಇಮ್ಮಡಿಗೊಳಿಸಿರುವಂಥದ್ದು. ಜನಸಮುದಾಯದ ಒಳಗೆ ನಮ್ಮ ಈ ಸಣ್ಣ ಚಾನಲ್ಗೂ ಬೆಂಬಲವನ್ನು ವ್ಯಕ್ತಪಡಿಸಿದ್ದಕ್ಕೆ ನಾವು ನಿಮಗೆ ಅಭಾರಿಗಳು. ಈ ಸಂದರ್ಭದಲ್ಲಿ ನಮ್ಮ ವೀಕ್ಷಕರಿಗೆ ನಾವು ಮತ್ತೊಮ್ಮೆ ಅಭಿನಂದನೆಯನ್ನು ಸಲ್ಲಿಸುತ್ತಿದ್ದೇವೆ. ಮುಂದೆಯೂ ನಿಮ್ಮ ಪ್ರೋತ್ಸಾಹ ಹೀಗೇ ಇರಲಿ ಎಂದು ನಾವು ಕೇಳಿಕೊಳ್ಳುತ್ತೇವೆ. ಹೊಸ ಹೊಸ ವಿಷಯದೊಂದಿಗೆ ನಾವು ನಿಮ್ಮನ್ನು ಪ್ರತಿದಿನವೂ ಭೇಟಿಯಾಗುತ್ತಲೇ ಇರುತ್ತೇವೆ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದಾದರೆ ತಡ ಮಾಡದೆ ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ ಎಂದು ವಿನಂತಿ ಮಾಡಿಕೊಳ್ಳುತ್ತಿದ್ದೇವೆ. ನಿಮ್ಮ ಪ್ರೋತ್ಸಾಹ ಕರ್ನಾಟಕ ಧ್ವನಿ ತಂಡಕ್ಕೆ ನಿರಂತರವಾಗಿರುತ್ತದೆ ಎನ್ನುವ ಭರವಸೆ ನಮ್ಮದು. ಕರ್ನಾಟಕ ಧ್ವನಿ ಯೂಟ್ಯೂಬ್ ಚಾನಲ್ನ ಕುರಿತಾದ ನಿಮ್ಮ ಅಭಿಪ್ರಾಯವನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೊಮ್ಮೆ ನಮ್ಮೆಲ್ಲ ವೀಕ್ಷಕರಿಗೆ ಧನ್ಯವಾದಗಳು. ನಮಸ್ಕಾರ.